ಕ್ಲಾಸ್ ನಿಮ್ದು ಜಾಯ್ನ್ ಆಗ್ಬಿಟ್ರೆ ಸಾಕು, ಕಂಪ್ಲೀಟ್ ನಮ್ life style physical mentally ready ಆಗ್ತದೆ. ನನಗೆ ತುಂಬಾನೇ ಆಕ್ಚುಲಿ ಮಂಡಿ ನೋವು ಇತ್ತು, ನಿಮ್ ಥೆರಪಿಗಳಿಂದ ಹ್ಯಾಪಿ ಆಗಿದ್ದೀನಿ ಸರ್. ಭಗವದ್ಗೀತೆ ಯಾವ ತರ ಇಟ್ಕೋತಾರ ಆ ತರ ಇಟ್ಕೊಂಡಿದ್ದೀನಿ ಸರ್ ನಿಮ್ ಕ್ಲಾಸಸ್ ಎಲ್ಲ. ಸರ್ ಇನ್ನೊಂದು ಕೋರ್ಸ್ ಮತ್ತೆ ಇದೆಲ್ಲ ಹಳೇದು ನಿಮ್ದು ಪ್ರತಿಯೊಂದನು ಗಾಡ್ ಗಿಫ್ಟ್ ಅಂತ ಅನ್ಬೋದು. ನಾನೇನೋ ಪೂರ್ವ ಜನ್ಮದ ಪುಣ್ಯದಿಂದ ನಿಮ್ಮ ಅಕಾಡೆಮಿ ಸೇರಿ ನನ್ನ ಹೆಲ್ತ್ ರಿಯಲಿ ಸರ್, ನನ್ನ ಬೇರೆಯವ್ರಿಗಿನ್ನ ನನ್ನ ಹೆಲ್ತ್ ನನ್ ತುಂಬಾನೇ ಕಾನ್ಫಿಡೆನ್ಸ್ ಬಂದಿದೆ ಸರ್. ನೀವು ಹೇಳಿದ್ರಲ್ಲ ಭಯ ಆಗುತ್ತೆ ಭಯ ಆಗುತ್ತೆ, ಏಜ್ ಆದಂಗೆ ನಮ್ಗೆ ಏನಾದ್ರು ಕಾಯಿಲೆ ಬರ್ಬೋದು. ನಿಜ ಮೊನ್ನೆ ಒಂದಿನ ಅಪೋಲೋ ಹಾಸ್ಪಿಟ್ಲ್ ಹೋಗಿದ್ದೆ ಸರ್, ನಮ್ಮ ಬ್ರದರ್ ಒಂದಿನ ಅಡ್ಮಿಷನ್ ಆಗಿದ್ದ. ಒಬ್ರು ಏನೋ ಯೂಟ್ರಸ್ ಪ್ರಾಬ್ಲಮ್ಗೆ 95,000 ಪಾಪ ಎಣಿಸಿ ಕೊಡ್ತಾ ಇದ್ರು. ತುಂಬಾನೇ ಸಂಕಟ ಆಯ್ತು ನನಗೆ. ಲಕ್ಷ ಲಕ್ಷ ನೀವು ಉಳಿಸಿದ್ದೀರಾ ಸರ್, ಕಾನ್ಫಿಡೆನ್ಸ್ ಬಂದಿದೆ ನಿಮ್ಗೆ 100 ವರ್ಷ ಆಯಸ್ಸು ಚೆನ್ನಾಗಿದೆ sir. Thank you sir, thank you so much.
Thank you madam. ನೀವು ಇನ್ನು ಎಷ್ಟು ವರ್ಷ ಇದೆ ಮೇಡಮ್ ಸರ್ವಿಸು?
ಇನ್ನ 5 years ಇದೆ ಸರ್.
ಸೊ ಚಂದ್ರಕಲಾ ಅಂತೇಳಿ, she is a doctor, MBBS doctor, but ಇವಾಗ ನಮ್ TM student ಆಗಿದ್ದಾರೆ.
ಆಕ್ಚುಲಿ
ಅದ್ಭುತವಾದ ರಿಸಲ್ಟ್ಸ್ ನೋಡ್ತಿದ್ದಾರೆ.
ಇಲ್ಲ ಸರ್, ನಾನು ನೀವು ಎಲ್ಲಿ ನಿಮ್ಮ ಪಾತಲ್ಲಿ ನಿಮ್ಮ ಹೆಜ್ಜೆಯಿಂದ ಹೆಜ್ಜೆ ನಡೆದ್ರೆ ಮಾತ್ರ ನಾವು ಉದ್ಧಾರ ಆಗ್ತೀವಿ ಅಂತ ಒಂದು ಕಂಡಿಡ್ಕೊಂಡಿದೀನಿ ಸರ್. ತುಂಬಾನೇ ಇದೆ.
ಇಲ್ಲ ಮೇಡಮ್, ಮಾಡಿ.
ಆಮೇಲೆ ಒಂದೊಂದು ಪಾಯಿಂಟ್ ನೀವು ಹೇಳ್ತಿರಲ್ಲ, ಮತ್ತೆ ನಮ್ಮ ಮಕ್ಳ ಬಗ್ಗೆ ಯಾರು ಹೇಳಲ್ಲ ಸರ್. ಈಗ ನಮ್ಮ ಮಗಳೇನೋ ದೊಡ್ಡವಳಾಗಿದ್ದಾಳೆ, ನೀವ್ ಹೇಳಿದ್ರಲ್ಲ ಹೋಮ್ವರ್ಕ್ ಟೆನ್ಷನ್ ಆಗ್ಲಿ ಸ್ಟ್ರೆಸ್ ಆಗ್ಲಿ ಮಕ್ಳ ಲೈಫ್ನೇ ಹಾಳು ಮಾಡ್ತಾ ಇದೆ. ತುಂಬಾನೇ ಟೆನ್ಷನ್ ಆಗಿದೆ ಮಕ್ಳಿಗೆ. ಆಕ್ಚುಲಿ ನಮ್ಮ ದೇಶದ ಭವಿಷ್ಯನೇ ನೀವು ಹೇಳ್ತಾ ಇದ್ದೀರಾ, ಅಷ್ಟು ತಿಳುವಳಿಕೆ ಯಾರು ಹೇಳಕ್ ಸಾಧ್ಯ ಇಲ್ಲ ಸರ್. ಯಾಕೆಂದ್ರೆ ತಾಯಿಗಳು ತುಂಬಾನೇ ಟಾರ್ಚರ್ ಮಾಡ್ತಾ ಇದ್ದಾರೆ ಮಕ್ಳಿಗೆ, ಮಾರ್ಕ್ಸ್ ಆಗ್ಲಿ ನೀವು ಆಟ ಆಡಕ್ ಬಿಡಿ, ತುಂಬಾ ಒಂದ್ ತಿಳುವಳಿಕೆ ಹೇಳ್ತಾ ಇದ್ದಾರೆ ಸರ್. ಈ ಕ್ಲಾಸ್ ನಿಮ್ದು ಜಾಯ್ನ್ ಆಗ್ಬಿಟ್ರೆ ಸಾಕು, ಕಂಪ್ಲೀಟ್ ನಮ್ life style physical mentally ready ಆಗ್ತದೆ. ಸೊ ಯಾರ ಅದೃಷ್ಟವಂತರಿಗೆ ಮಾತ್ರ ಸಿಗುತ್ತೆ ಸರ್. ಸೊ ಅದರಿಂದ ನಾನು ಪುನಃ ಕಲರ್ ಥೆರಪಿ ಜಾಯ್ನ್ ಆದೆ. Thank you so much sir.
Thank you very much.
Thank you sir.
So Chandrakala, she is a government doctor, KR ಪೇಟೆನಲ್ಲಿ, KR ಪೇಟೆ ಅಲ್ಲ madam?
HD Kote sir, HD.
HD ಕೋಟೆನಲ್ಲಿ. She is MBBS doctor, but ಅದ್ಭುತವಾದ ರಿಸಲ್ಟ್ಸ್ ಅನ್ನ ಈ ಒಂದು ಕಲರ್ ಥೆರಪಿನಲ್ಲಿ ಮತ್ತೆ TM course ಅಲ್ಲಿ ನೋಡಿದ್ದಾರೆ, ಕಲಿತಾ ಇದ್ದಾರೆ.
ಖಂಡಿತ ಇನ್ನ ಕಲಿಬೇಕು ಸರ್, ಇನ್ನ ತುಂಬಾನೇ ಕಲಿಬೇಕು. ತುಂಬಾ ಒಳ್ಳೇದಾಗ್ಲಿ.
ಕಲೀರಿ ಮೇಡಮ್. ನಿಮ್ ಮಾತ್ರೆ ಜೊತೆಗೆ ಒಂದ್ ಕಲರ್ ಹಚ್ ಕಳಿಸಿ ಹಾಸ್ಪಿಟ್ಲ್ ಅಲ್ಲಿ.
ಮಾತ್ರನೇ ಮರ್ತೋಗಿದ್ದೀನಿ ಮನೆಯಲ್ಲಿ. ಗ್ಯಾಸ್ಟ್ರಿಕ್ ಗೆ ನನಗೆ ಸರ್ ಪ್ಯಾಂಟೋಪ್ರಜೋಲ್ ಇಂಜೆಕ್ಷನ್ ತಗೊಂಡ್ಲೇಬೇಕಾಗಿತ್ತು. ನಮ್ ಸ್ಟಾಫ್ಗಳ ಹತ್ರ ಅಷ್ಟೊಂದು ಹಾಕ್ಸ್ಕೊಂತಾ ಇದ್ದೆ. ಮತ್ತೆ ಸ್ವಲ್ಪ ಊಟ ತಿಂಡಿ ಹೆಚ್ಚು ಕಮ್ಮಿ ಆಗ್ಬಿಟ್ರು ನಾನು ಡಯಟ್ ಡಯಟ್ ಅಂತ ತುಂಬಾ ಮಾಡ್ತಾ ಇದ್ದೆ. ಸ್ವಲ್ಪ ತುಂಬಾನೇ ನನ್ ಬಾಡಿ ಇಂಬ್ಯಾಲೆನ್ಸ್ ಆಗ್ತಿತ್ತು. ಈಗ ತುಂಬಾ ಹ್ಯಾಪಿಯಾಗಿ ಖಾರ ಇದು ಎಲ್ಲಾನು ನನಗೆ ಎಷ್ಟು ಬೇಕೋ ಅಷ್ಟು ಹ್ಯಾಪಿ ಆಗಿದ್ದೀನಿ ಸರ್. ನನಗೆ ತುಂಬಾನೇ ಆಕ್ಚುಲಿ ಮಂಡಿ ನೋವು ಇತ್ತು ನಿಮ್ ಥೆರಪಿಗಳಿಂದ. ಅಂದ್ರೆ ನಾನೇನೋ ತುಂಬಾ ಭಗವದ್ಗೀತೆ ಯಾವ ತರ ಇಟ್ಕೋತಾರ ಆ ತರ ಇಟ್ಕೊಂಡಿದ್ದೀನಿ ಸರ್ ನಿಮ್ ಕ್ಲಾಸಸ್ ಎಲ್ಲ. ಅಷ್ಟು
ನಿಮ್ಮ ಹಸ್ಬೆಂಡ್ ಭಯ
ಇಲ್ಲ, ತುಂಬಾನೇ ಖುಷಿಯಾಗಿದೆ ಸರ್. ಅವರು ಸಹ ಕೋರ್ಸ್ ಮಾಡ್ಕೋ ಅವ್ರಿಗೆ ಗೊತ್ತಾಗಿದೆ ಈಗ ನಮ್ದು ಆಕ್ಟಿವ್ನೆಸ್ ಆಗ್ಲಿ ಹ್ಯಾಪಿನೆಸ್ ಆಗ್ಲಿ, ಅವ್ರಿಗೂ ಸಹ ತುಂಬಾ ಲೈಫ್ ಚೇಂಜ್ ಆಗಿದೆ ಸರ್.
<laughs>
ಪ್ರತಿಯೊಬ್ಬರಿಗೂ ಇದು ರೀಚ್ ಆಗ್ಲಿ ಅಂತ ನಾನು ದೇವ್ರು ಬೇಡ್ಕೊತೀನಿ ಸರ್.
Super,
ನಮ್ಮ ಪಬ್ಲಿಕ್ ಯಾರಿದ್ದಾರೆ ಅವ್ರು ರೀಚ್ ಆಗ್ಲಿ, ಪುಣ್ಯವಂತರ, ಅವ್ರಿಗೆ ಪಾಪ ಹೆಲ್ತ್ ಅವ್ರ ಫ್ಯಾಮಿಲಿ ಚೆನ್ನಾಗಾಗ್ಲಿ.
thank you very much madam, thank you.
Academy ಹೇಳಿದ್ನಲ್ಲ ಸರ್, ಒಂದು ಮೆಡಿಕಲ್ ಕಾಲೇಜ್ ಆ ತರ ಆಗ್ಬೇಕು ಅಂತ ನನಗೆ.
ಇಲ್ಲಿ ಹೇಳ್ತೀನಲ್ಲ, more than medical college academy ಮಾಡ್ತಾ ಇದೆ. ಇವಾಗ 500 ಕೋಟಿ ರೂಪಾಯಿ ಇಟ್ಟು ಮೆಡಿಕಲ್ ಕಾಲೇಜ್ ಕಟ್ಸಿದ್ರು ಒಂದ್ ವರ್ಷಕ್ಕೆ 150 ಜನ ಡಾಕ್ಟರ್ ಬರೋದು ಆಚೆ.
ಹೌದು ಸರ್. ಅಲ್ಲ, ಅಷ್ಟು ಜನಕ್ಕೆ ತಲುಪ್ಬೇಕು ಸರ್ ನಿಮ್ದು ಟ್ರೀಟ್ಮೆಂಟ್.
ಬಟ್ ಇವತ್ತು ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಬಸವ ಅಕ್ಯು ಅಕಾಡೆಮಿಯಿಂದ ಹೊರಗ್ ಬರ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಕೇದಾರ್ ಸ್ವಾಮಿ ಅವ್ರು ಮಾತಾಡ್ಸ್ದಲ್ವಾ ಗಂಗಾವತಿಯಿಂದ, ಅವ್ರ ನೂರಾರು ಸ್ಪೆಷಲ್ ಚೈಲ್ಡ್ ಮಕ್ಕಳಿಗೆ ಈ colortherapy ಮಾಡ್ತಿದ್ದಾರೆ, ಅದ್ಭುತವಾದ ಹೀಲಿಂಗ್ ಮಾಡ್ತಿದ್ದಾರೆ. ಸೊ ಈ ತರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ಆಸ್ ಎ ಡಾಕ್ಟರ್ ಆಗಿ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಕಲ್ತು ಆರೋಗ್ಯ ತಗೊಂಡದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. Thank you very much.
ತುಂಬಾ ಧನ್ಯವಾದ sir.
Thank you. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.